ಸ್ನೇಹಿತರೆ ನಮಸ್ಕಾರ. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹುಮುಖ್ಯವಾದಂಥ ಕನ್ನಡ ಸಾಹಿತ್ಯ, ಕನ್ನಡ ಭಾಷೆ, ಕನ್ನಡ ಜನಪದ ಸಾಹಿತ್ಯ, ಹೀಗೆ ಬಹು ವಿಸ್ತಾರವಾದಂತಹ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಚರಿತ್ರೆ ಆರಂಭದ ದಿನಗಳು ಹೇಗಿತ್ತು ಅನ್ನೋದನ್ನು ಈಗ ಚರ್ಚಿಸ್ತಾ ಹೋಗೋಣ. ಹಲ್ಮಿಡಿ ಶಾಸನದಿಂದ ಹಿಡಿದು ಇಂದಿನವರೆಗೆ ಬಹು ವ್ಯಾಪಕವಾಗಿ ಬೆಳೆದಿರುವಂಥ ಕನ್ನಡ ಸಾಹಿತ್ಯ ತನ್ನದೇ ಆದಂಥ ಚರಿತ್ರೆಯನ್ನು ಒಳಗೊಂಡಿದೆ. ಈ ಬಗೆಯ ಸಾಹಿತ್ಯ ಚರಿತ್ರೆಯ ಕೆಲಸ ಆಧುನಿಕ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಕ್ರೈಸ್ತ ಮಿಷನರಿಗಳಿಂದ ಆರಂಭ ಆಗುತ್ತೆ. ಕಿಟೆಲ್ಲರು ಸಾವಿರದ ಎಂಟುನೂರ ಎಪ್ಪತ್ತ ಐದರಲ್ಲಿ ಕನ್ನಡ ಛಂದಸ್ಸು ಕೃತಿಗೆ ಬರೆದಂಥ An Essay on Canarese Literature ಅನ್ನುವಂಥದ್ದು ಮೊಟ್ಟ ಮೊದಲ ಲೇಖನ. ನಂತರದಲ್ಲಿ ಆರ್ ನರಸಿಂಹಾಚಾರ್ ಅವರ ಕವಿಚರಿತೆ ಸಂಪುಟ ಒಂದು, ಸಂಪುಟ ಎರಡು, ಸಂಪುಟ ಮೂರುಗಳಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ ಒಂದು ರೂಪವನ್ನು ಪಡೀತಾ ಹೋಗುತ್ತೆ. ಮುಂದೆ ಇ ಪಿ ರೈಸ್ರವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬರೆದ A History of Canarese Literature, ಕನ್ನಡ ಸಾಹಿತ್ಯ ಚರಿತ್ರೆ ಅನ್ನುವ ಹೆಸರಲ್ಲಿ ಇದನ್ನು ಸಂಗಮನಾಥ್ ಜಿ ಹೆಂಡಿ ಮತ್ತು ಕುಮಾರಿ ಪೌಲಿನ ನಂದಗಾಂವ್ ಅವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ನಂತರ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಶ್ರೀಯವರ ನೇತೃತ್ವದಲ್ಲಿ ಪ್ರಕಟವಾದಂತಹ ಕನ್ನಡ ಕೈಪಿಡಿಯ ಎರಡನೆಯ ಸಂಪುಟ, ಎಂ ವೆಂಕಟಸುಬ್ಬಯ್ಯನವರ ಕೆಲವು ಕನ್ನಡ ಕವಿಗಳ ಜೀವನ ವಿಚಾರ, ಬಹಳ ಮುಖ್ಯವಾದಂಥ ಕೃತಿಗಳಲ್ಲಿ ರಂಶ್ರೀ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಪ್ರಕಟ ಆಗತ್ತೆ. ಇದು ಆರಂಭದಿಂದ ಹತ್ತೊಂಬತ್ತನೆಯ ಶತಮಾನದವರೆಗೆ ಬರೆದ ಕನ್ನಡ ಸಾಹಿತ್ಯದ ಬಗ್ಗೆ ಹೆಚ್ಚು ನಿಖರತೆಯನ್ನು, ವಿಚಾರವನ್ನು ಒಳಗೊಂಡಂಥ ಕೃತಿ. ಎಂ ಮರಿಯಪ್ಪ ಭಟ್ಟರು ಬರೆದಂಥ ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪ್ರಕಟ ಆಗತ್ತೆ. ತಾಸು ಶಾಮರಾಯರು ಮತ್ತು ನಂಜೇಗೌಡ ಅವರು ಬರೆದಿರುವ ಜನಪ್ರಿಯ ಕನ್ನಡ ಸಾಹಿತ್ಯ ಚರಿತ್ರೆ, ಸಿ ವೀರಣ್ಣನವರು ಬರೆದಂಥ ಕನ್ನಡ ಸಾಹಿತ್ಯದ ಚಾರಿತ್ರಿಕ ಬೆಳವಣಿಗೆ ರಾಜಸತ್ತೆಯ ಕಾಲ ಮತ್ತು ಬೆಂಗಳೂರು ವಿವಿ ಪ್ರಕಟಿಸಿದ ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆಯ ಹತ್ತು ಸಂಪುಟಗಳು ಮತ್ತು ಸಮಗ್ರ ಕನ್ನಡ ಸಾಹಿತ್ಯ ಚರಿತ್ರೆಯ ಎಂಟು ಸಂಪುಟಗಳು, ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿರುವಂಥ ಕನ್ನಡ ಸಾಹಿತ್ಯ ಚರಿತ್ರೆಯ ಸಂಪುಟಗಳು, ಕೀರ್ತಿನಾಥ ಕುರ್ತಕೋಟಿಯವರ ಕನ್ನಡ ಸಾಹಿತ್ಯ ಸಂಗಾತಿ, ಹೀಗೆ ಅಸಂಖ್ಯಾತ ಲೇಖನಗಳು ಕನ್ನಡ ಸಾಹಿತ್ಯ ಚರಿತ್ರೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತವೆ. ಈ ಮೇಲಿನ ಕೃತಿಗಳಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯ ವಿವಿಧ ಮಗ್ಗುಲುಗಳನ್ನು ಪರಿಚಯವನ್ನು ನಾವು ಕಾಣಬಹುದು. ಈ ಬಗೆಯ ವೈವಿಧ್ಯಮಯವುಳ್ಳಂಥ ಕೃತಿಗಳು ಯಾವುದೇ ಒಂದು ಸಾಹಿತ್ಯ ಚರಿತ್ರೆಯ ಸಂದರ್ಭದಲ್ಲೂ ಕೂಡ ಬಹಳ ಅಪರೂಪವಂತಲೇ ಹೇಳ್ಬೋದು. ಯಾವುದೇ ಚಾರಿತ್ರಿಕ ಅಂಶಗಳ ಬಗ್ಗೆ ಹೆಚ್ಚು ಗಮನ ಹರಿಸಿದ ನಮ್ಮ ಕವಿಗಳ ಕಾಲ, ಕೃತಿಗಳ ಬಗ್ಗೆ ಹಲವಾರು ಚರಿತ್ರೆಗಳು ಇನ್ನೂ ಬಗೆಹರಿಯಲಾರದಷ್ಟಿದ್ದಾವೆ. ಆದರೂ ಹಲವಾರು ಸಾಕ್ಷ್ಯಾಧಾರಗಳನ್ನು ಶೋಧಿಸಿ ಹಲವು ನೆಲೆಗಳಿಂದ ಕೃತಿ ಕೃತಿಕಾರರ ಬಗ್ಗೆ ಮಾಹಿತಿಗಳನ್ನು ಒದಗಿಸಿರುವಂಥ ವಿದ್ವಾಂಸರ ಪ್ರಯತ್ನ ನಮಗೆ ಅಚ್ಚರಿದಾಯಕ ಆಗಿದೆ. ಈ ಬಗೆಯ ರಚನಾ ವಿಧಾನವನ್ನು ವಿಮರ್ಶೆಯಲ್ಲಿ ಚಾರಿತ್ರಿಕ ವಿಮರ್ಶೆ ಅಂತಲೂ ಕೂಡ ಕರೀತಾ ಹೋಗ್ತಾರೆ. ಹೀಗೆ ಕನ್ನಡ ಸಾಹಿತ್ಯವನ್ನು ಕುರಿತ ಕೃತಿಗಳಿಂದ ಸಾಹಿತ್ಯದ ಚಾರಿತ್ರಿಕ ಮತ್ತು ಬೆಳವಣಿಗೆಯ ವಿವಿಧ ಹಂತದ ವೈವಿಧ್ಯತೆಯನ್ನು ನಾವು ಕಾಣಬಹುದು. ಭಾಳಷ್ಟು ಪರೀಕ್ಷೆಗಳಲ್ಲಿ ಈ ಮೇಲ್ಕಂಡ ಕೃತಿಗಳ ಲೇಖಕರು ಅಥವಾ ಪ್ರಕಟಿಸಿರುವಂಥ ವಿಶ್ವವಿದ್ಯಾನಿಲಯಗಳು, ಪ್ರಕಟಗೊಂಡಂಥ ವರ್ಷದ ಮೇಲೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಲಾಗಿದೆ.